ನಮಸ್ಕಾರ, ನಾನು Jayadev Hendre. ಈ ವಿಡಿಯೋದಲ್ಲಿ ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ 5 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿದೆ. ಐದನೇ ಪ್ರಶ್ನೆಯ ಉತ್ತರವನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಹಾಭಾರತ ಸಂಚಿಕೆಯ 13ನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ ಮಾಯಾಸಭೆ. ಈ ವಿಡಿಯೋದ ಮೊದಲನೇ ಪ್ರಶ್ನೆ, ಮಕ್ಕಳನ್ನು ಪಡೆಯಲು ಯಾವುದೇ ದೇವರನ್ನು ಪ್ರಾರ್ಥಿಸಲು ಕುಂತಿಗೆ ವರ ನೀಡಿದವರು ಯಾರು? ಆಪ್ಷನ್ ಎ ವ್ಯಾಸರು, option B Indra, option C Suryadeva, option D Sagadurvasa. ಸರಿಯಾದ ಉತ್ತರ ಆಪ್ಷನ್ ಡಿ ಸಗದುರ್ವಾಸ. ಎರಡನೇ ಪ್ರಶ್ನೆ, ಭೀಷ್ಮನ ತಾಯಿಯ ಹೆಸರೇನು? Option A Satyavati, option B Amba, option C Ambika, option D Ganga. ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾ. ಮುಂದಿನ ಪ್ರಶ್ನೆ, ಕರ್ಣನ ಸಾಕು ತಾಯಿಯ ಹೆಸರೇನು? Option A Satyavati, option B Kunti, option C Sushena, option D Radha. ಸರಿಯಾದ ಉತ್ತರ ಆಪ್ಷನ್ ಡಿ ರಾಧಾ. ಮುಂದಿನ ಪ್ರಶ್ನೆ, ಏಕಲವ್ಯನನ್ನು ಕೊಂದವರು ಯಾರು? Option A Bhima, option B Arjuna, option C Dronacharya, option D Krishna. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣ. ಕೊನೆಯ ಪ್ರಶ್ನೆ, ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಎಷ್ಟು ಜನ ಮಕ್ಕಳಿದ್ದರು? Option A 101, option B 99, option C 102, option D 100. ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ.
ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.